ಚಂದ್ರನ ಅಂಗಳದಲ್ಲಿ ಮತ್ತೊಂದು ಇತಿಹಾಸವನ್ನ ಬರೆಯಲಾಗಿದೆ. ನೋಡಿ, ಇಷ್ಟು ವರ್ಷಗಳಲ್ಲಿ ನಾವು ನೋಡೋದಾದರೆ ನಾಸಾ ಆಗಿರ್ಬೋದು, ಇಸ್ರೋ ಆಗಿರ್ಬೋದು, ಸರ್ಕಾರಿ ಸ್ವಾ ಸ್ವಾಮ್ಯದ ಕಂಪನಿಗಳು ಚಂದ್ರನ ಮೇಲ್ಮೈಯಲ್ಲಿ ಸಾಕಷ್ಟು ರೀತಿಯಾದಂತಹ ಸಂಶೋಧನೆಗಳನ್ನು ಮಾಡ್ತಾ ಇದ್ವು. ಈಗ ಖಾಸಗಿ ಕಂಪನಿಯೊಂದು ನೋಡಿ ಚಂದ್ರನಂಗಳಕ್ಕೆ ಮೊದಲ ಬಾರಿಗೆ ಲಗ್ಗೆ ಇಟ್ಟಿದೆ. ಫ್ಲೈ ಏನದು ಫೈರ್ ಫ್ಲೈ ಏರೋಸ್ಪೇಸ್ ಖಾಸಗಿ ಕಂಪನಿಯ ಬ್ಲೂ ಗೋಸ್ಟ್ ಲ್ಯಾಂಡರ್ ಈ ಸಾಧನೆಯನ್ನು ಮಾಡಿದೆ. ನೋಡಿ, ಅಮೆರಿಕ ಮೂಲದ ಒಂದು ಕಂಪನಿ ಇದು, ಬ್ಲೂ ಗೋಸ್ಟ್ ಅಂತ ಹೇಳಿ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಆಗಿದೆ. ಲ್ಯಾಂಡರ್ನಲ್ಲಿ ಬಹಳ ಯಶಸ್ವಿಯಾಗಿ ಇಳಿಸಿದೆ. ಈ ಹಿಂದೆ ಸಾಕಷ್ಟು ರೀತಿಯಾದಂಥ ಖಾಸಗಿ ಕಂಪನಿಗಳು ಈ ರೀತಿಯಾದಂತಹ ಪ್ರಯೋಗವನ್ನು, ಪ್ರಯತ್ನಗಳನ್ನು ಮಾಡಿದ್ವು, ಆದರೆ ಸಕ್ಸಸ್ ಆಗಿರಲಿಲ್ಲ. ನೋಡಿ, ಅಮೆರಿಕ, ರಷ್ಯಾ, ಚೀನಾ ಆಗಿರ್ಬೋದು, ಜೊತೆಗೆ ಫ್ರಾ ಫ್ರಾನ್ಸು, ಭಾರತ ಇವೆಲ್ಲವೂ ಕೂಡ ಈಗಾಗಲೇ ಚಂದ್ರನ ಅಂಗಳದಲ್ಲಿ ಸಾಕಷ್ಟು ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಈಗ ಖಾಸಗಿ ಲ್ಯಾಂಡರ್ ಏನು ಈ ಒಂದು ಸಾಧನೆಯನ್ನು ಮಾಡಿದೆ. ನೋಡಿ, ಖಾಸಗಿಯವ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಸಾಕಷ್ಟು ರೀತಿ ಅಧ್ಯಯನಗಳಾಗಿ ಚಂದ್ರನ ಬಗ್ಗೆ ಅಂತ ಹೇಳಿ ಈಗ ಮಣ್ಣು ಆಗಿರ್ಬೋದು, ಅಲ್ಲಿ ಮಣ್ಣಿನ ಅಂಶಗಳೇನಿದೆ ಮತ್ತು ಉಷ್ಣಾಂಶ ಹೇಗಿದೆ, ಅದು ಆಳ ಆಳಕ್ಕೆ ಹೋಗಿ ಅದನ್ನು ಹೆಕ್ಕಿ ತೆಗೆದು ಅದರ ವರದಿಯನ್ನು ನೀಡುವಂತಹ ಎಲ್ಲ ಒಂದು ಮುನ್ಸೂಚನೆಗಳು ನಮಗೆ ಸಿಗ್ತಾ ಇದೆ. ಬಟ್ ಚಂದ್ರನ ಅಂಗಳದಲ್ಲಿ ಸಾಕಷ್ಟು ರೀತಿಯಾದಂತಹ ಈ ಹೊಸ ಹೊಸ ಅಧ್ಯಯನಗಳು ನಡೀತಾ ಇದೆ. ಮಾನವನ ಒಂದು ಅಲ್ಲಿ ಇರುವಿಕೆಯ ಬಗ್ಗೆ ಕೂಡ ಸಾಕಷ್ಟು ಅಧ್ಯಯನಗಳು ಭಾರತದಿಂದಲೂ ಕೂಡ ನಿರಂತರವಾಗಿ ನಡೀತಾನೆ ಇದೆ.
ಆ, ವಿಜ್ಞಾನ ಎಷ್ಟು ಮುಂದೆ ಹೋಗಿದೆ ಅಂತಂದರೆ, ಚಂದ್ರನ ಅಂಗಳದಲ್ಲಿ ಯಾವುದೇ ಖನಿಜ ಸಂಪತ್ತು ಸಿಕ್ತಂತಂದರೆ ರೋಬೋಟ್ಗಳನ್ನು ಬಳಸಿಕೊಂಡು ಅಲ್ಲೂ ಕೂಡ ಗಣಿಗಾರಿಕೆ ಮಾಡುವಂತಹ ಪ್ರಯತ್ನದಲ್ಲಿ ವಿಜ್ಞಾನಿಗಳು ಇದ್ದಾರೆ.
ಹೌದು
ರಷ್ಯಾ ಆಗಿರಬಹುದು, ಚೀನಾ ಆಗಿರಬಹುದು, ಅಮೆರಿಕ ಆಗಿರಬಹುದು, ಆ, ಬಲಿಷ್ಠ ರಾಷ್ಟ್ರಗಳು ಈಗ ಏನಂತಂದರೆ ಈ ಥರ ಗಣಿಗಾರಿಕೆಯನ್ನು ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ.
ಹೌದು
ಲಕ್ಷಾಂತರ ಕೋಟಿ ಆ, ಟನ್ಗಟ್ಟಲೆ ಅಲ್ಲಿ ಚಿನ್ನ ಇದೆ, ಅದಿರಿದೆ, ಆಮೇಲೆ ಲೋ ಅಲ್ಯೂಮಿನಿಯಂ ಇದೆ ಅಂತ ಈಗಾಗಲೇ ನಮ್ಮ ಪ್ರಯಾಗ್ ಏನಂತಂದರೆ ಚಂದ್ರಯಾನ ಟೂನಲ್ಲಿ ಸಾಬೀತಾಗಿದೆ. ಕೆಲವೊಂದಿಷ್ಟು ಮಾಹಿತಿ ಕೂಡ ರವಾನೆ ಮಾಡಿದೆ. ಬಟ್ ಮುಂದಿನ ದಿನಗಳಲ್ಲಿ ಇದೇನಾದರೂ ಆಗಿದ್ದೇ ಆದಲ್ಲಿ ಚಿನ್ನ, ಬೆಳ್ಳಿ, ಬಂಗಾರವೂ ಕೂಡ ಅಲ್ಲಿಂದ ಏನಾದರೂ ನಾವು ಆ, ಗಣಿಗಾರಿಕೆ ಮಾಡಿಕೊಂಡು ಏನಂದರೆ ಭೂಮಿಗೆ ತೊಗೊಂಡು ಬಂದ್ವಿ ಅಂತಂದರೆ ನಮಗೆ ಭೂಮಿಯಲ್ಲಿ ಅಂದರೆ ಈಗೇನು ಕ್ಷೀಣಿಸ್ತಾ ಇದೆಯಲ್ಲ ಅಲ್ಯೂಮಿಯಂ ಅಲ್ಯೂಮಿನಿಯಂ ಆಗಿರಬಹುದು ಅಥವಾ ಆ, ಆ, ಏನು ಅಳಿವಿನ ಅಂಚಿನಲ್ಲಿರುವಂತಹ ಗಣಿಗಳು ಅಥವಾ ಖನಿಜ ಸಂಪತ್ತು ನಾವು ಬೇರೆ ಗ್ರಹದಿಂದ ತಗೊಂಬಂದ್ವಿ ಅಂತಂದರೆ ನಮಗೂ ಕೂಡ ಯೂಸ್ ಆಗತ್ತೆ ಅಂತಲೇ ಹೇಳಬಹುದು.
ನಿಜಕ್ಕೂ ಜೀವನ ಆವಿಷ್ಕಾರಗಳಂತೂ ನಡೀತಾ ಇದೆ ಚಂದ್ರನ ಮೇಲ್ಮೈಯಲ್ಲಿ.
ಎಸ್,
ಬಟ್ ಈಗ ಖಾಸಗಿ ಕಂಪನಿಗಳಿಗೂ ಈ ರೀತಿಯಾದಂಥ ಒಂದು ಅವಕಾಶವನ್ನು ಕೊಟ್ಟರೆ ಅವರು ಕೂಡ ತಮ್ಮ ಸಾಧನೆ ಏನು ತಮ್ಮ ಹೌದು ಸಾಬೀತು ಮಾಡಲಿಕ್ಕೆ ಒಂದು ಉತ್ತಮ ಅವಕಾಶ.
ಹೌದು, ಸಾಧನೆ ಸಂಶೋಧನೆಯನ್ನು ಮಾಡೋದಕ್ಕೆ.
ಮುಂದಿನ ದಿನಗಳಲ್ಲಿ ನೋಡೋಣ ಮತ್ತೆ ನಮ್ಮ ಭಾರತದಿಂದ ಯಾವ ಪ್ರಯೋಗ ಆಗುತ್ತೆ ಅಂತ ಹೇಳಿ.